ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹಾರಕಬಾವಿ ಗ್ರಾಮದ ಚಲುವಾದಿ ಎಸ್ಸಿ ಪರಿಶಿಷ್ಟ ಜಾತಿ ಸಮಾಜದ ಹಿರಿಯರು ಹಾಗೂ ನಿವೃತ್ತ ಕನ್ನಡ ಪ್ರಾಧ್ಯಾಪಕರು, ನಿವೃತ್ತ ಉಪ ಪ್ರಾಚಾರ್ಯರಾದ ಡಾಕ್ಟರ್ ಸಿ ಮಹಾಲಿಂಗಪ್ಪರವರಿಗೆ ರಂಗ ಕಲಾಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವುದಕ್ಕಾಗಿ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸ ಗೌರವಿಸಬೇಕೆಂದು ತಾಲೂಕಿನ ಗಣ್ಯರು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸಿದ್ದಾರೆ. ಎಪ್ಪತ್ತ್ಮೂರು ವಸಂತಗಳನ್ನು ಹಿಂದಿಕ್ಕಿರುವ ಡಾಕ್ಟರ್ ಸಿ ಮಹಾಲಿಂಗಪ್ಪನವರು ಹಲವು ದಶಕಗಳ ಕಾಲ ಕನ್ನಡ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ ಮತ್ತು ಸುಮಾರು ಐದು ದಶಕಗಳಿಗೂ ಹೆಚ್ಚು ಕಾಲ ನಿರಂತರವಾಗಿ ತಮ್ಮನ್ನು ರಂಗಭೂಮಿ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಗಣನೀಯ ಸೇವೆ ಸಲ್ಲಿಸಿದ್ದಾರೆ. ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಸಕ್ರಿಯವಾಗಿಸಿಕೊಂಡಿದ್ದರ ಫಲವಾಗಿ ಅವರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಪೌರಾಣಿಕ ನಾಟಕಗಳಲ್ಲಿಯೇ ತಮ್ಮನ್ನು ಗುರುತಿಸಿಕೊಂಡಿ ಕೊಂಡಿರುವ ಮಹಾಲಿಂಗಪ್ಪನವರು ಕೃಷ್ಣನ ಪಾತ್ರಧಾರಿಯಲ್ಲಿಯೇ ಅತಿ ಹೆಚ್ಚಾಗಿ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಈವರೆಗೆ ಡಾಕ್ಟರ್ ಸಿ ಮಹಾಲಿಂಗಪ್ಪನವರು ಸುಮಾರು ಸಾವಿರಕ್ಕೂ ಅಧಿಕ ನಾಟಕ ಪ್ರದರ್ಶನಗಳಲ್ಲಿ ಬಣ್ಣ ಹಚ್ಚಿ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ತಾವು ವಹಿಸಿಕೊಂಡಿರುವ ಜವಾಬ್ದಾರಿಯನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸುವ ಮಹಾಲಿಂಗಪ್ಪನವರು ಬಣ್ಣ ಹಚ್ಚಿಕೊಂಡರೆ ಮುಗಿಯಿತು, ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿ ಸಾವಿರಕ್ಕೂ ಹೆಚ್ಚು ಪ್ರದರ್ಶನಗಳಲ್ಲಿ ಅಭಿನಯಿಸಿ ಯಶಸ್ವಿಗೊಳಿಸಿದ್ದಾರೆ. ಪ್ರಶಸ್ತಿಗಳ ಸರಮಾಲೆ, ಸನ್ಮಾನ, ಬಿರುದಾವಳಿಗಳ ಮಹಾಪೂರ ಇಂತಹ ಕಲಾ ತಪಸ್ವಿಗೆ ಸ್ಥಳೀಯ ಹಾಗೂ ಜಿಲ್ಲಾ ಮಟ್ಟದ ಪ್ರಶಸ್ತಿಗಳು, ಗೌರವ ಸನ್ಮಾನಗಳು ಸಹಜವಾಗಿಯೇ ಅವರನ್ನು ಹುಡುಕಿಕೊಂಡು ಬಂದು ಅಪ್ಪಿಕೊಂಡಿವೆ. ಡಾಕ್ಟರ್ ಸಿ ಮಹಾಲಿಂಗಪ್ಪನವರು ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸುವಂತೆ ಸರ್ಕಾರಕ್ಕೆ ಒತ್ತಾಯ. ಸವ್ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನವೆಂಬರ್ ಒಂದರಂದು ರಾಜ್ಯ ಸರ್ಕಾರ ನೀಡುವ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಾಗಿದೆ ಎಂಬುದು ಕೂಡ್ಲಿಗಿ ತಾಲೂಕಿನ ಸಮಸ್ತ ಜನತೆಯ ಆಶಯವಾಗಿದೆ. ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆಯನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಲಹಾ ಸಮಿತಿ ಹಾಗೂ ಉನ್ನತ ಮಟ್ಟದ ಆಯ್ಕೆ ಸಮಿತಿಗಳು ನಿರ್ವಹಿಸುತ್ತಿವೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕೂಡ್ಲಿಗಿ ತಾಲೂಕಿನ ಸಮಸ್ತ ಹಿರಿಯರು, ನಾಗರಿಕರು, ಪ್ರಜ್ಞಾವಂತರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಸೇರಿದಂತೆ ಹಾಗೂ ಸಚಿವರಾದ ಶಿವರಾಜ್ ತಂಗಡಗಿ, ಸಂಸದ ಹಿ ತುಕಾರಾಂ ಒಳಗೊಂಡರು. ಗ್ರಾಮ ಪಂಚಾಯಿತಿ ಪರಿ ಪಂಚಾಯಿತಿ ಸರ್ವ ಸದಸ್ಯರು, ತಾಲೂಕಿನ ಬಹುತೇಕ ಪಕ್ಷಾತೀತವಾಗಿ ಎಲ್ಲ ಜನಪ್ರತಿನಿಧಿಗಳು, ಗಣ್ಯರು ಡಾಕ್ಟರ್ ಸಿ ಮಹಾಲಿಂಗಪ್ಪನವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಬೇಕೆಂದು ರಾಜ್ಯ ಸರ್ಕಾರಕ್ಕೆ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ವಂದೇ ಮಾತರಂ ಜಾಗೃತಿ ವೇದಿಕೆ, ಕನ್ನಡ ಪರ ಮಹಿಳಾ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಪತ್ರಕರ್ತರು, ಸಾಹಿತಿಗಳು, ವಕೀಲರ ಸಂಘ ಸಾಹಿತಿಗಳು, ಹೋರಾಟಗಾರರು, ನಾಗರಿಕರು, ಹಿರಿಯ ನಾಗರಿಕರು, ಸರ್ಕಾರಿ ನೌಕರರ ಸಂಘದವರು, ನಿವೃತ್ತ ಸರ್ಕಾರಿ ನೌಕರರ ಸಂಘದವರು, ರಂಗ ಕಲಾವಿದರು, ವಿದ್ಯಾರ್ಥಿ ಸಂಘಟನೆಗಳು, ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಎಲ್ಲ ಪಕ್ಷಗಳ ಪ್ರಮುಖರು, ಛಲವಾದಿ ಸಮುದಾಯ ಒಳಗೊಂಡಂತೆ ಎಲ್ಲ ಸಮುದಾಯಗಳ ಮುಖಂಡರು ಈ ಮೂಲಕ ಒತ್ತಾಯಿಸಿದ್ದಾರೆ. ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ ಶಿಫಾರಸು ಮಾಡಬೇಕಿದೆ. ರಾಜ್ಯ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ರಂಗಕಲಾ ತಪಸ್ವಿಗಳಾದ ಹಿರಿಯರಾದ ಡಾಕ್ಟರ್ ಸಿ ಮಹಾಲಿಂಗಪ್ಪನವರಿಗೆ ನೀಡುವಂತೆ ವಿಜಯನಗರ ಜಿಲ್ಲೆಯ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ, ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕೆಂದು ಕೂಡ್ಲಿಗಿ ತಾಲೂಕಿನ ಸಮಸ್ತ ಪ್ರಜ್ಞಾವಂತರು, ಹೋರಾಟಗಾರರು ಒತ್ತಾಯಿಸಿದ್ದಾರೆ. News bureau V G Rishabhendra, Kudligi ಪತ್ರಕರ್ತರು.
ಪ್ರಣಯ ಪರ್ಜನ್ಯ ಕಹಳ ಕಪ್ಪಳಗೆ ಸೇನೆ ಜನನಿ ಜನನಿ ಒದರಿ ಓಡುವೆ ಸಕಲ ತಮಸೂರನಾಗುತ್ತೆ ಭಯಾನಕ ಮೂರ್ತಿ ತಾಣ. ಕಪ್ಪಗೆಯ ಕಾರುವ ಕಾರ್ಮೋಡಗಳನ್ನೇ ನಿರ್ಮಿಸುವರು, ವಿಷದ ಬೊಬ್ಬಳಿಕೆಯನ್ನು ಎಬ್ಬಿಸುವಂತ ವಿಷವಾಯುವನ್ನೇ ಹುಟ್ಟಿಸುವರು, ಬೆಂಕಿ ಮಳೆಯನ್ನೇ ಬೀಳಿಸುವನು, ಕೋಲ್ಮಿಂಚಿನ ಕೆಂಗಿಡಿಗಳನ್ನೇ ತುಂಬುವನು. ಹೆಚ್ಚೇನು ಹೇಳಿ, ಸಮಯ ಸಾಧಿಸಿದರೆ ವಿಶ್ವ ಬ್ರಹ್ಮಾಂಡದ ಗೋಲಕಗಳನ್ನು ಕಿರಕಿರನೆ ತಿರುಗಿಸುವನು ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯ.
ಬಣ್ಣ ಕೊಟ್ಟು ಕೊಟ್ಟು ಬಂಧಿಸಿದ ಬಾಯಿ ತುಂಬ ಕರ್ಣನನ್ನು ವಿಜ್ಞಾನಿಗಳ ಹರಸ, ಯೋಗಿಗಳ ದೊರೆಯೇ, ನಿನ್ನ ಬಲವನ್ನು ಪಾಂಡವರ ಬಲಿತಂದೆಯ ಬಸರಿ ಬೆಳಗುತ್ತಿದೆ ಜಯಶ್ರೀಯ ಹೊಂಗನಸಿನಲ್ಲಿ ಮಂಗಳಾರತಿ.
ಈ ಕೃಷ್ಣನ ಮೇಲಿಟ್ಟ ನಿನ್ನ ಭಕ್ತಿ ನಂಬಿಕೆಗಳಿಗೆ ಎಡೆಯೇ ಇಲ್ಲ. ಧನ್ಯ ಧನ್ಯ ಭೀಮಸೇನ. ಇಂತಹ ಕಲ್ಪನೆಗಳ ಕನಸು ಕಾಡನಿಗೆ ತಿಳಿಸು. ಏಕೆ ಧರ್ಮಾವತಾರ?
ಸತ್ಯವಿದೆ ಶ್ರೀಕೃಷ್ಣನೇ, ಇಂದಿನ ಬಲ್ಲಿದ ಬಿಲ್ಲಾಳುವನೇ ಕರುಣ.
ವೈರಾಗ್ಯ ಬಾಯಿಗೆಮ್ಮನು ಕೊಟ್ಟ ತಲೆಗಿಡುಕ ವೇದಾಂತಿಗೆ ಕರ್ಣ ಬಲ್ಲಿದ ಬಿಲ್ಲಾಳುವಾಗಿ ಕಂಡಿರುವುದು ಸಹಜ.
ನಿಮ್ಮ ನಗೆಯಿಂದ ಸಿರಿದೊಡೆಯುತ್ತಿದೆ ಧರ್ಮರಾಜನು. ನೀವಿಟ್ಟಿರುವ ನಂಬಿಕೆ ಈಡಿಗಂಟು. ಧರ್ಮರಾಜನ್, ಯೋಗೇಶ್ವರ ಕೃಷ್ಣ, ಧನುರ್ಧಾರಿ ಪಾರ್ಥ, ಇವರಿಬ್ಬರಲ್ಲಿ ವಿಜಯಲಕ್ಷ್ಮಿ ವಾಸ್ತವ್ಯ ಎಂಬ ವ್ಯಾಸವಾಣಿಗೆ ಅಪವಾದ ಉಂಟೆ?
ಉಂಟು ದ್ರುಪದಗೆ, ಮನುಷ್ಯರು ಮಾಡುವ ಸಿದ್ಧಾಂತಕ್ಕೆ ತೀರ್ಪು ಇದ್ದೇ ಇರುತ್ತದೆ. ನಿತ್ಯ ಸಿದ್ಧಾಂತ ಒಟ್ಟು ಕರುವನ್ನು ಕೊಲ್ಲುವುದು.
ಧರ್ಮಜ, ಹರನ ಹಣಗೆಂದಿನ ಕಾಲಾಗ್ನಿಯ ಕಿಚ್ಚಿತ್ತು ಅಂತ ಬೆಂಗಿನಿಯಲ್ಲಿ
ನಿನ್ನ ಬೆಂಗಿನೆಯಿಂದ ಆ ಹರನ ಹಣೆಗಣ್ಣಿನ ಕಿತ್ತು ತಗದಗಿಸಿದರೆ ಅದನ್ನು ಆರಿಸಲಿಕ್ಕೆ ಜಿಗಿದು ಬರುವಳು ಜಲಗಂಗೆ. ಶಿವನ ಜಡೆಯನ್ನು ಬಿಟ್ಟು ಕರ್ಣಿನ ವರ್ಣಾಸ್ತ್ರ ಪ್ರಯೋಗಿಸಿದೆ.
ಏನಾದರೂ ವೇಣುಗೋಪಾಲನೇ, ಆ ಪರಶಿವನಿಂದ ಕೊಲ್ಲಲ್ಪಟ್ಟ ಈ ಪಾಶುಪತಾಸ್ತ್ರ ಅಜೇಯವಾದುದು. ನಿಜ ಕೃಷ್ಣ.
ಪಾಶುಪತಾಸ್ತ್ರದಿಂದ ವನ ಹೊಮ್ಮುವ ಸಿಡಿಲಿನ ಬೆಂಕಿ ಕೆಮ್ಮಿಂಚಿನ ಕೆಂಗಿಡಿ ಬೆಟ್ಟಿಸಿ ಕೆಕ್ಕೆರೆದು ಸಿಡಿದಾಗ ಎತ್ತತ್ತನೆ ಹುಲಿ ಹೊಡೆದು ಹಾರುವ ಹೋಗು. ಆಮೇಲೆ ಆಮೇಲೆ ಕರ್ಣನಾಮಗಿಡದ ತಪ್ಪಲು. ಭೀಮ, ಅರ್ಜುನ ಪಾಶುಪತಾಸ್ತ್ರ ಕೆಲವೇ ಪರಂಭೂತಗಳ ಮಾತ್ರ.
ಪಾಶುಪತಾಸ್ತ್ರವನ್ನು ಪೆರಂಭೂತವೆಂದು ನುಡಿದ ಮುಸುಳೆ.
ಏನಿದು ಅನಾಹುತ ವಿನಾಕಾರಣ?
ಸಕಾರಣ ಪಾಶುಪತಾಸ್ತ್ರವನ್ನು ನಿಂದಿಸಿದವನ ಕೈ ನಾಲಿಗೆಯವನನ್ನು ಸೀಳುವೆನೆಂದು ಪ್ರತಿಜ್ಞೆ ಮಾಡಿದರು. ಸರಿ, ದೂರಾಗು ದೂರಾಗು.
ಕೈಯ ತಡೆಯಿರಿ, ನನ್ನಾಣೆ ಕೋಳಾಣೆ ಕೊಂತ ಮಾತೆಯಾಣೆ ಶ್ರೀಕೃಷ್ಣನ. ಕೈಯ ತಡೆಯಿರಿ ಕೇವಲ ಐದು ಕ್ಷಣಗಳವರೆಗೆ. ಅದಾ.
ನಿನ್ನ ಕರೆ ನಿನ್ನ ಮೊರೆಗೇಳಿ ಮೈದೋರುವಳು ಆ ಮಹಾದೇವಿ. ಅವಳೇ ಪರಿಹರಿಸಬಲ್ಲಳಲ್ಲ ಈ ವಿಷಮಯ ಸಮಯವನ್ನು.